ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಡಿಫ್ರೆಂಟ್ ಕೇಳ್ಬೋದು, ಯಾಕೆಂದರೆ ಸುಮಾರು ದಿನದಿಂದ ಸ್ವಲ್ಪ ನೆಗಡಿ ಆಗಿ ವಾಯ್ಸ್ ಹೋಗಿತ್ತು, ಹಾಗಾಗಿ. ಸೊ ಈಗಂತೂ ವೆದರ್ ಚೇಂಜ್ ಆಗ್ತಾ ಇದೆ, ಹಾಗೆಯೇ ಒಂಥರ ಒಂದಿನ ಮಳೆಗಾಲ ಇರುತ್ತೆ, ಒಂದಿನ ಸೆಕೆ ಸೆಕೆ, ಒಂದಿನ ಸ್ವಲ್ಪ ಚಳಿ, ಈ ಥರ ವೇರಿಯೇಷನ್ಸ್ ಆಗ್ತಾ ಇರೋದ್ರಿಂದ ನಮ್ಮ ಹೆಲ್ತಲ್ಲೂ ಕೂಡ ಸಿಕ್ಕಾಪಟ್ಟೆ ವೇರಿಯೇಷನ್ಸ್ ಆಗುತ್ತೆ. ಸುಮಾರಾಗಿ ವೈರಲ್ ಫ್ಯೂ ಅಥವಾ ಕೋಲ್ಡ್, ಕಫ್ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ನನಗೂ ಆಲ್ಮೋಸ್ಟ್ ಒಂದು ವೀಕ್ ಸ್ವಲ್ಪ ಗಂಟ್ಲು ಕೆರೆತ ಅದೆಲ್ಲ ಇತ್ತು. ಸೊ ಬಿಸಿ ಬಿಸಿಯಾಗಿ ನಾನೇ ಮಾಡಿಟ್ಕೊಂಡಂತಹ ಮಾಲ್ಟ್ ಪೌಡರಿಂದ ಮಾಲ್ಟ್ ಮಾಡಿಕೊಂಡು, ಸ್ವಲ್ಪ ಎನರ್ಜಿ ಬೇಕಲ್ವಾ, ಹಾಗಾಗಿ ನಾ ಡೈಲಿ ಕುಡಿತಾ ಇದ್ದೀನಿ ಈಗ. ಸೊ ಆ ಟೈಮಲ್ಲಿ ಅಂದರೆ ಥಂಡಿ ಇದೆಲ್ಲ ಆದಾಗ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ, ಬೇಡ ಅಂದ್ಕೊಂಡು ಏನೂ ಅಷ್ಟೊಂದು ಕುಡಿತಾ ಇರಲಿಲ್ಲ. ಯೂಶ್ವಲಿ ಮನೆ ಮದ್ದು ಏನಂತ ಹೇಳ್ತೀವಿ, ಅದನ್ನೇ ಆಲ್ಮೋಸ್ಟ್ ನಾನು ಟ್ರೈ ಮಾಡಿದೆ. ಅಂದರೆ ಯಾವತ್ತೂ ಆಗೋದೇ ಇಲ್ವೋ ಅಂದರೆ ಕೆಲವೊಂದ್ಸಲ ಏನಾಗತ್ತೆ, ಮನೆ ಮದ್ದು ಮಾಡಿನೂ ಅದು ಕೆಲವೊಂದ್ಸಲ ವರ್ಕ್ ಆಗಲ್ಲ, ಹಾಗಾಗಿ ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗತ್ತೆ. ಆದಷ್ಟು ನಾವು ನಮ್ಮ ಮನೇಲಿ ಸ್ವಲ್ಪ ಮನೆ ಮದ್ದನ್ನೇ ಉಪಯೋಗಿಸ್ತಾ ಇರ್ತೀವಿ. ಒಂದು ಟ್ಯಾಬ್ಲೆಟ್ ತಗೊಂಡ್ರು ಮನೆ ಮದ್ದನ್ನ ಯೂಸ್ ಮಾಡ್ತೀವಿ ಖಂಡಿತ. ಸೊ ಇವತ್ತಿನ ಟಾಪಿಕ್ ಬಂದು immune boosters, ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಯಾವ್ಯಾವ ಫುಡ್ಡನ್ನ ತಗೊಳ್ಬೋದು ಅಥವಾ ಹೇಗೆ ಅದನ್ನ ಹೆಚ್ಚಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ನಂದು ಬೇಸಿಕಲಿ ಲೈಫ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ಸ್ವಲ್ಪ ನಾನು ಸ್ಟಡಿ ಮಾಡಬೇಕಿದ್ರಲ್ಲ, ಈ ಇಮ್ಯುನಿಟಿ ಇದೆಲ್ಲ ಬಂದಿತ್ತು. ಸೊ ನನಗೂ ಸ್ವಲ್ಪ ಇಂಟ್ರೆಸ್ಟು ಅದರಲ್ಲೆಲ್ಲ, ಹಾಗಾಗಿ. ಸೊ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಅಂತ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ. ಅಂದರೆ ನಮಗೆ ಚಿಕ್ಕವರಿರುವಾಗಿಂದನೂ ಮನೆಯಲ್ಲಿ ಹೇಳ್ತಾ ಇರ್ತಿದ್ರು, ಸೊಪ್ಪು, ಹಣ್ಣು, ತರಕಾರಿ ಇದನ್ನೆಲ್ಲ ಚೆನ್ನಾಗಿ ತಿನ್ನಬೇಕು, ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ. ಸೊ ಆವಾಗೆಲ್ಲ ಅಷ್ಟೊಂದು ಏನು ಬರೀ ಕುರುಕುಲು, ಚಾಕ್ಲೇಟ್ಸು <laughs> ಅಂಥದ್ರಲ್ಲೇ ಇರ್ತಿದ್ವಿ. ಬಟ್ ಈಗ ಗೊತ್ತಾಗ್ತಾ ಇದೆ ಅಂದರೆ ಇಮ್ಯೂನ್ ಸಿಸ್ಟಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಬಾಡಿಲಿ. ಸೊ ಇಮ್ಯುನಿಟಿ ಅಂದರೆ <clears throat> ನಮ್ಮ ದೇಹದಲ್ಲಿ ಆಲ್ರೆಡಿ ನ್ಯಾಚುರಲ್ ಆಗಿ ಒಂದು ಇಮ್ಯುನಿಟಿ ಅಂತ ಇರುತ್ತೆ. ಕೇಳಿರ್ಬೋದು, ಈಗ ಮಗು ಹುಟ್ಟಿದ ತಕ್ಷಣ ಒಂದು 8 ಅವರ್ ಒಳಗಡೆ ತಾಯಿ ಎದೆ ಹಾಲನ್ನ ಕೊಡಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಅದರಲ್ಲಿ ಕೊಲೆಸ್ಟ್ರಮ್ ಅಂತ ಒಂದು ಪೌಷ್ಟಿಕ ಅಂಶ ಇರೋದ್ರಿಂದ ಅದು ಮಗುವಿನ ದೇಹಕ್ಕೆ ಹೋಗ್ಬೇಕು. ಅಂದ್ರೆ ಮಗುವಿನ ಇಮ್ಯೂನ್ ಸಿಸ್ಟಮ್ ಆಗಿಂದನೇ ಒಂದು ಬೂಸ್ಟ್ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಹೆಲ್ದಿಯಾಗಿ ಬೆಳೆಯುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಸೊ ಅದರಲ್ಲಿ ಅಷ್ಟು ಪೌಷ್ಟಿಕಾಂಶ ಇದೆ ಅಂದ್ಕೊಂಡು. ಸೊ ನಮ್ಮ ಬೈ ಬರ್ತ್ ನಮ್ಮ ಬಾಡಿಲಿ ಇಮ್ಯುನಿಟಿ ಅನ್ನೋದು ಬಿಲ್ಡ್ ಆಗಿರುತ್ತೆ ಪ್ರತಿಯೊಬ್ಬರ ಬಾಡಿಲೂ. ಸೊ ನೆಕ್ಸ್ಟ್ ನಾವು ಅದನ್ನ ಹೇಗೆ ಇಟ್ಕೊಳ್ತೀವಿ, ಹೇಗೆ ಆ ಇಮ್ಯೂನ್ ಪವರನ್ನು ಜಾಸ್ತಿ ಮಾಡ್ಕೊಳ್ತೀವಿ, ಅದು ಕೂಡ ನಾವು ಈ ಹೆಲ್ದಿ ಲೈಫ್ ಸ್ಟೈಲ್, ಎಕ್ಸಸೈಸ್ ಅಥವಾ ನ್ಯೂಟ್ರಿಯೆಂಟ್ ರಿಚ್ ಫುಡ್ಸನ್ನು ಸೇವನೆ ಮಾಡೋದ್ರಿಂದ ನಾವು ಅದನ್ನು ಬೂಸ್ಟ್ ಮಾಡ್ಕೊಳ್ಬೋದು. ಸೊ ಈಗ ಯಾವುದಾದ್ರೂ ಒಂದು ವೈರಲ್ ಇನ್ಫೆಕ್ಷನ್ಸ್ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆದಾಗ ನಮ್ಮ ಬಾಡಿಲಿ ಆ್ಯಂಟಿಬಾಡೀಸ್ ಅನ್ನೋದು ಉತ್ಪತ್ತಿ ಆಗುತ್ತೆ. ಸೊ ಆ ಹೊರಗಡೆ ಬಂದಂತಹ ಆ್ಯಂಟಿಜನ್ಸ್ ಅಥವಾ ಫಾರಿನ್ ಬಾಡೀಸ್ ಏನಿರುತ್ತೆ, ವೈರಸ್ ಅಥವಾ ಸೂಕ್ಷ್ಮಾಣುಜೀವಿಗಳೇನಿರುತ್ತೆ, ಅದನ್ನು ರೆಕಗ್ನೈಸ್ ಮಾಡಿ ಅದರ ವಿರುದ್ಧ, ಅಂದರೆ ನಮಗೆ ಯಾವುದು ರೋಗವನ್ನು ತರುತ್ತಾ ಅದರ ವಿರುದ್ಧ ಹೋರಾಟ ಮಾಡುತ್ತೆ ಆ್ಯಂಟಿಬಾಡೀಸ್. ಹಾಗಾಗಿ ಇಮ್ಯೂನ್ ಪವರ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಆ್ಯಂಟಿಬಾಡೀಸ್ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗೋದ್ರಿಂದ ಜಾಸ್ತಿ ಅಂದರೆ ಆ ರೋಗದ ತೀವ್ರತೆಯನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಂದು ಹೋಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ತುಂಬಾ ವೀಕ್ನೆಸ್ ಆಗೋದು, ಅಂದ್ರೆ ಆಬ್ವಿಯಸ್ಲಿ ವೀಕ್ನೆಸ್ ಆಗುತ್ತೆ, ಯಾಕೆಂದ್ರೆ ನಮ್ಮ ದೇಹದ ಆಂಟಿಬಾಡೀಸ್ ಅದ್ರ ವಿರುದ್ಧ ಕಂಟಿನ್ಯೂಸ್ ಆಗಿ ಹೋರಾಡ್ತಾ ಇರೋದ್ರಿಂದ ನಮಗೆ ಆ ಥರ ಫೀವರ್ ಎಲ್ಲ ಬಂದಾಗ ಒಂಥರ ವೀಕ್ನೆಸ್, ಬಾಡಿಲಿ ಶಕ್ತಿನೇ ಇಲ್ಲ ಅಂತ ಫೀಲ್ ಆಗುತ್ತೆ. ಸೊ ಇನ್ನು ನಾವು ಇದನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದಾದ್ರೆ, ಮನೇಲೆ ನಿಮಗೆ ಅಡುಗೆ ಮನೇಲೆ ಈಗ ನಾವು ಮುಂಚೆಯಿಂದನೂ ಅಂದ್ರೆ ಟ್ರೆಡಿಷನಲ್ ಮೆಥಡಿಂದನೂ ಈ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುವಂತಹ ಪದಾರ್ಥಗಳನ್ನ ನಮ್ಮ ಅಡುಗೆ ಮನೇಲಿ ಸಾಕಷ್ಟು ಉಪಯೋಗಿಸ್ತೀವಿ ನಾವು. ಅಂದ್ರೆ ಅರಿಶಿನ ಅಂತೂ ಒಳ್ಳೆ ಒಂದು ಆಂಟಿ ಬಯೋಟಿಕ್ ಅಂತ ಹೇಳ್ಬೋದು. ಅಂದ್ರೆ ಅದರಲ್ಲಿ ಕರ್ಕ್ಯೂಮಿನ್ ಅನ್ನೋ ಅಂಶ ಇರೋದ್ರಿಂದ ಅದು ಈ ಬ್ಯಾಕ್ಟೀರಿಯಲ್, ಈಗ ನಿಮ್ಗೆ ಏನಾದ್ರೂ ಗಾಯ ಆದ್ರೂ ಕೂಡ ಅದನ್ನ ಹಚ್ತೀವಿ, ಸೆಪ್ಟಿಕ್ ಎಲ್ಲ ಆಗ್ಬಾರ್ದು ಅಂತ. ಸೊ ಹಾಗಾಗಿ ನಮ್ಮ ಹಿಂದಿನ ಕಾಲದಿಂದನೂ ಅಡುಗೆ ಮನೇಲಿ ಅರಿಶಿನ ಅನ್ನೋದು ಕಂಪಲ್ಸರಿಯಾಗಿ ಯೂಸ್ ಮಾಡ್ತಾ ಇದ್ರು. ಸೊ ಈಗೂನು ಅಷ್ಟೇ, ನಾವು ಆಹಾರದಲ್ಲಿ ಅರಿಶಿನ ಉಪಯೋಗಿಸೋದ್ರಿಂದ ಅಥವಾ ಈ ಜ್ವರ ಅಥವಾ ಥಂಡಿ ಆದಾಗ ಕಷಾಯ ಎಲ್ಲ ಮಾಡ್ಕೊಳ್ಳೋದ್ವಾ ಹಾಗೆ. ಅಂದ್ರೆ ನಮ್ಮನೇಲಿ ಯೂಶ್ವಲಿ ನಾವು ಅರಿಶಿನ, ಚಿಟಿಕೆ ಅರಿಶಿನ, ಶುಂಠಿ, ಸ್ವಲ್ಪ ಕಾಳುಮೆಣಸಿನ ಪೌಡರು ಇದನ್ನೆಲ್ಲ ಹಾಕಿ ಕಷಾಯ ಥರ ಮಾಡಿಕೊಂಡು ಕುಡಿತೀವಿ. ಅಂದ್ರೆ ನೆಗಡಿಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ಥರ ಸ್ಪೈಸಸ್ ಏನಿರುತ್ತೆ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ, ಕಾಳುಮೆಣಸು, ಈ ಥರ ಸ್ಪೈಸಸ್ ಎಲ್ಲ ಒಂದು ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಮಾಡುತ್ತೆ ನಮ್ಮ ಬಾಡಿಲಿ. ಹಾಗೇನೆ ಇನ್ನು ಹಣ್ಣುಗಳು, ತರಕಾರಿಗಳು ಅಂತ ಬಂದ್ರೆ ಸಾಕಷ್ಟು ಎಲ್ಲ ಆಲ್ಮೋಸ್ಟ್ ಒಳ್ಳೇದೇ ಅಂತ ಹೇಳ್ಬೋದು ಹೆಲ್ತಿಗೆ. ಅದರಲ್ಲೂ ಈ ವಿಟಾಮಿನ್ ಸಿ, ಸಿಟ್ರಸ್ ಫ್ರೂಟ್ಸ್ ಏನಿರುತ್ತಲ್ವಾ, ಆರೆಂಜ್, ಹಾಗೇನೆ ಈ ನೆಲ್ಲಿಕಾಯಿ, ಅಂದ್ರೆ ಸಿಟ್ರಸ್ ಹುಳಿ ಅಂಶ ಇರುವಂತಹ ಹಣ್ಣುಗಳು, ಹಾಗೇನೆ ದಾಳಿಂಬೆ, ಅದರಲ್ಲೂ ಆಂಟಿ ಆಕ್ಸಿಡೆಂಟ್ಸ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಮ್ಮ ಇಮ್ಯುನಿಟಿಗೆ ತುಂಬಾ ಚೆನ್ನಾಗಿ, ಕಿವಿ ಹಣ್ಣು ಇದೆಲ್ಲ ಆಂಟಿ ಆಕ್ಸಿಡೆಂಟ್ ರಿಚ್ ಆಗಿರೋದ್ರಿಂದ ಒಂದು ಇಮ್ಯೂನ್ ಬೂಸ್ಟರ್ ತರ ಕೆಲಸ ಮಾಡುತ್ತೆ ನಮ್ಮ ಬಾಡಿಲಿ. ಹಾಗೇನೆ ಇನ್ನು ಕೆಲವೊಂದಿಷ್ಟು ರೋಗಗಳಿಗೆ ನಮ್ಮ ಬಾಡಿಲಿ ಅದು ಏನು ಇಮ್ಯುನಿಟಿ ಸಾಕಾಗಲ್ವೋ ಅದನ್ನ ವ್ಯಾಕ್ಸಿನೇಷನ್ ಥ್ರೂನು ಈಗಂತೂ ಚಿಕ್ಕ ಮಕ್ಕಳಿಗೆ ನೀವು ನೋಡ್ಬೋದು, ಅಂದ್ರೆ ನಾವು ಚಿಕ್ಕವರು ಇರುವಾಗ ಕೊಡೋದ್ಕಿಂತನೂ ಜಾಸ್ತಿ ವ್ಯಾಕ್ಸಿನೇಷನ್ ಅನ್ನ ಮಾಡ್ತಾರೆ ಯೂಶ್ವಲಿ. ಯಾಕಂದ್ರೆ ಈಗ ರೋಗಗಳು ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಅಷ್ಟು ವ್ಯಾಕ್ಸಿನೇಷನ್ ಬೇಕಾಗತ್ತೆ. ಅಂದ್ರೆ ಆ ವ್ಯಾಕ್ಸಿನೇಷನ್ ತಗೊಂಡಾಗ ಕೆಲವೊಂದು ರೋಗಗಳು ನಮ್ಮನ್ನ ಅಟ್ಯಾಕ್ ಮಾಡೋದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ವ್ಯಾಕ್ಸಿನೇಷನ್ ಈಗ ಬೇಕಾಗತ್ತೆ. ಸೊ ಮನೆಯಲ್ಲೇ ಬೆಳ್ಕೊಂಡಂತಹ ತರಕಾರಿಗಳಿದ್ರೆ ಅದು ತುಂಬಾ ಒಳ್ಳೇದು. ಅಂದ್ರೆ ಈ ಸೊಪ್ಪು ನಮ್ಮ ಕಡೆ ಕೆಲವೊಂದಿಷ್ಟು ಈಗ ಬಂದೆಳ್ಕಾಯಿ ಇರ್ಬೋದು, ನೆಲನೆಲ್ಲಿ ಸೊಪ್ಪು ಅಂತೆಲ್ಲ ಆಗುತ್ತೆ. ನಾವು ಯೂಶ್ವಲಿ ದಿನ ಅಡುಗೆ ಮಾಡ್ಬೇಕಿದ್ರೆ ಅದ್ರದ್ದು ಒಂದೊಂದು ಸೊಪ್ಪಿನ ತಂಬಳಿ ಮಾಡಿ ಕೂಡ ಅನ್ನದ ಜೊತೆ ಊಟ ಮಾಡ್ಬೋದು. ಹಾಗೇನೆ ಈಗ ABC juice ಅಂತ ಏನ್ ಹೇಳ್ತೀವಿ, ಆಮ್ಲ ಅಥವಾ ಕೆಲವೊಬ್ರು ಆಪಲ್, ಬೀಟ್ರೂಟ್ ಹಾಗೆ ಕ್ಯಾರೆಟ್ ಅನ್ನ ಹಾಕಿ ಜ್ಯೂಸ್ ಮಾಡ್ಕೊಳ್ತಾರೆ. ಇಲ್ಲಾಂದ್ರೆ ಆಮ್ಲ, ಬೀಟ್ರೂಟ್, ಕ್ಯಾರೆಟ್ ಕೂಡ ಹಾಕೊಂಡು ಜ್ಯೂಸ್ ಮಾಡ್ಕೋಬಹುದು. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದ್ರೆ ಯೂಶ್ವಲಿ ಡಯಟ್ ಎಲ್ಲ ಫಾಲೋ ಮಾಡ್ತಿರೋರಿಗೆ ಗೊತ್ತಿರತ್ತೆ, ಯೂಶ್ವಲಿ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾರೆ. ಸೊ ಜ್ಯೂಸಸ್ ಅದನ್ನ ಕೂಡ ಮಾಡ್ಕೊಂಡು ರೆಗ್ಯುಲರ್ ಆಗಿ ಕುಡಿಯೋದ್ರಿಂದ, ಇಲ್ಲಾಂದ್ರೆ ನೆಲ್ಲಿಕಾಯಿನೂ ಕೂಡ ಒಳ್ಳೆ ಇಮ್ಯೂನ್ ಬೂಸ್ಟರ್ ಅಂತ ಹೇಳ್ಬೋದು. ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ನನ್ಗೆ ನೆಗಡಿ ಆದಾಗೂ ಕೂಡ ನಾನೇನ್ ಮಾಡ್ಕೊಂಡೆ, ತುಂಬಾ ಕೆಮ್ಮು ಬರ್ತಾ ಇತ್ತು. ಅಂದ್ರೆ ಒಂಥರ ಗಂಟ್ಲು ಕೆರೆಯೋದು, ರಾತ್ರಿ ಎಲ್ಲ ಕೆಮ್ಮು ಬರೋದು ಆಗ್ತಾ ಇತ್ತು. ಸೊ ನಾನೇನು ಮಾಡ್ಕೊಂಡೆ, ಈ ನೆಲ್ಲಿಕಾಯಿಯನ್ನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದೆರಡು ನೆಲ್ಲಿಕಾಯಿಗೆ ಒಂದ್ 3ರಿಂದ 4 ಸ್ಪೂನ್ ಜೇನುತುಪ್ಪನ ಹಾಕಿ, ಅಂದ್ರೆ ರಾತ್ರಿ ಮಲಗಬೇಕಿದ್ರೆ ಒಂದೆರಡು ಮೂರು ನೆಲ್ಲಿಕಾಯಿನ ಕಟ್ ಮಾಡಿಟ್ಕೊಂಡು ಅದಕ್ಕೆ ಜೇನುತುಪ್ಪನ ಮಿಕ್ಸ್ ಮಾಡಿ ಬೆಳಗ್ಗೆ ತನಕ ಹಾಗೆ ನೆನೆಸಿಡ್ಬೇಕು. ಸೊ ಬೆಳಗ್ಗೆ ಇಟ್ಕೊಂಡು ಒಂದು ಸ್ಪೂನನ್ನ ಡೈಲಿ ಒಂದು ಸ್ಪೂನ್ ತಿಂದ್ರೆ ಸಾಕಾಗುತ್ತೆ, ಬೆಳಗ್ಗೆ ಅಥವಾ ಬೆಳಗ್ಗೆ ಸಂಜೆ ಹೀಗೆ. ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ನನ್ಗಂತೂ. ಅಂದ್ರೆ ಈ ಗಂಟ್ಲು ಕೆರೆತಕ್ಕೆ, ಆಮೇಲೆ ಏನೋ ಒಂಥರ ವೀಕ್ನೆಸ್ ತರ ಫೀಲ್ ಆಗ್ತಾ ಇತ್ತು, ಅದು ಕೂಡ ಸ್ವಲ್ಪ ರಿಕವರಿ ಆಗ್ತಾ ಬಂತು. ಸೊ ನನಗೂ ಕೂಡ ಒಬ್ರು ಹೇಳಿದ್ರು ಈ ತರ ಮಾಡೋದ್ರಿಂದ ನೆಗಡಿ ಅಥವಾ ಈ ಕೆಮ್ಮು ಇದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಸೊ ಇನ್ಮೇಲೆ ಅಂತೂ ನಾನು ಅದನ್ನ ಫಾಲೋ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಈಗ ಎಲ್ಲ ಸೀಸನ್ನಲ್ಲೂ ಈಗ ಸುಮಾರಾಗಿ ನೆಲ್ಲಿಕಾಯಿ ಪೇಟೆಲಂತೂ ಅವೈಲೇಬಲ್ ಇರುತ್ತೆ. ಅಂದ್ರೆ ನಮ್ಗೆ ಬೆಟ್ಟದ ನೆಲ್ಲಿಕಾಯಿ, ಊರಿನ ನೆಲ್ಲಿಕಾಯಿ ಸಿಕ್ಕೋದು ತುಂಬಾ ರೇರ್ ಈಗ. ಸೊ ಪೇಟೆಲ್ ಸಿಗೋ ನೆಲ್ಲಿಕಾಯಿ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಈ ತರ ಒಂದಿಷ್ಟು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡ್ಕೊಳ್ಬಹುದು. ಇನ್ನು ಪ್ರೋಬಯೋಟಿಕ್ಸ್ ಅಂತ ಸಾಕಷ್ಟು ಜನ ಕೇಳಿರ್ತೀರಾ. ಅಂದ್ರೆ ನಮ್ಮ ಬಾಡಿಲಿ ಹೇಗೆ ಈ ಬ್ಯಾಡ್ ಮೈಕ್ರೋಬ್ಸ್ ಎಲ್ಲ ಇರುತ್ತೋ ಹಾಗೇನೆ ಗುಡ್ ಮೈಕ್ರೋಬ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅಂದ್ರೆ ನಮ್ಮ ಗಟ್ ಹೆಲ್ತಿಗೆ ಗುಡ್ ಮೈಕ್ರೋಬಿಯಲ್ ಎನ್ವಿರಾನ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ನಾವು ಪ್ರೋಬಯೋಟಿಕ್ಸ್ ಇರುವಂತಹ ಆಹಾರವನ್ನ ಸೇವಿಸ್ಬೇಕಾಗತ್ತೆ. ಸೊ ಮೊಸರು, ಯೋಗರ್ಟ್ ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ನಾವು ಪ್ರೋಬಯೋಟಿಕ್ಸ್ ಅನ್ನ ಪಡ್ಕೋಬಹುದು. ಇಲ್ಲ ಅಂದ್ರೆ ಪ್ರೋಬಯೋಟಿಕ್ ಕ್ಯಾಪ್ಸೂಲ್ಸ್ ಕೂಡ ಸಿಗತ್ತೆ. ತುಂಬಾ ಜನರಿಗೆ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ. ಅಂದ್ರೆ ಈಗ ಯೂಶ್ವಲಿ ಹೊಟ್ಟೆ ಅಪ್ಸೆಟ್ ಆದಾಗ, ಅಂದ್ರೆ ಫುಡ್ ಪಾಯ್ಸನಿಂಗ್ ಅಥವಾ ಲೂಸ್ ಮೋಷನ್ಸ್ ಈ ತರ ಆದಾಗ ಪ್ರೋಬಯೋಟಿಕ್ಸ್ ಕ್ಯಾಪ್ಸೂಲ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ. ಯಾಕೆಂದ್ರೆ ಇನ್ಫೆಕ್ಷನ್ ಏನು ಆಗತ್ತೋ ಅದಕ್ಕೆ ಅಪೋಸಿಟ್ ಆಗಿ ಗುಡ್ ಮೈಕ್ರೋಬ್ಸ್ ಅನ್ನ ಒಂದು ಬೆಳಿಲಿ ಅಂತ ಪ್ರೋಬಯೋಟಿಕ್ಸ್ ಕೂಡ ಕೊಡ್ತಾರೆ. ಸೊ ಅದನ್ನು ಸಹ ತುಂಬಾ ಇಂಪಾರ್ಟೆಂಟ್. ಇನ್ನು ಇನ್ನೊಂದು ಟಿಪ್ಸ್ ಅಂದ್ರೆ ಈ ಒಳಜ್ವರ ಅಂತ ಏನ್ ಹೇಳ್ತೀವಿ, ಅಂದ್ರೆ ಜ್ವರ ಬಂದ ಹಾಗೆ ಫೀಲ್ ಆಗ್ತಾ ಇರುತ್ತೆ, ಬಟ್ ಟೆಂಪ್ರೇಚರ್ ಇರೋದಿಲ್ಲ. ಆ ತರ ಒಂದು ಇದಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮುಂಚೆಯಿಂದನೂ ಒಂದು ಕಷಾಯನ ಮಾಡ್ಕೊಳ್ತಾ ಇದ್ರು. ಸೊ ನಾನು ಈಗೂ ಅದನ್ನ ಮಾಡ್ಕೊಳ್ತೀನಿ ಎಲ್ಲಾದ್ರೂ ಆ ತರ ಫೀಲ್ ಆದಾಗ. ಏನಿಲ್ಲ, ಸಿಂಪಲ್ ಕಷಾಯ. ಲೆಮನ್, ಲಿಂಬು ಹಣ್ಣು ಇರುತ್ತಲ್ವಾ, ಅದನ್ನ ಒಂದೆರಡು ಕಡೆ ಜಸ್ಟು ಚುಚ್ಚಿ, ಅಂದ್ರೆ ಹೋಲ್ ಮಾಡೋದು, ತುಂಬಾ ಹೋಲಲ್ಲ, ಒಂದು ಸ್ಪೂನಲ್ಲಿ ಹೀಗೆ ಚುಚ್ಚಿ ಒಂದೆರಡು ಮೂರು ಕಡೆ ಅದನ್ನ ಒಂದು 4 ಲೋಟ ನೀರಿಗೆ ಹಾಕಿ ಒಂದು ಸ್ಪೂನ್ ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸೊ ಒಂದು 4 ಲೋಟ ನೀರು ಹಾಕಿದ್ರೆ ಅದನ್ನ 2 ಲೋಟ ಬರೋ ತನಕನೂ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಕಹಿ ಆಗತ್ತೆ, ನೀವು ಸ್ವಲ್ಪ ಬೆಲ್ಲ ಕೂಡ ಹಾಕೊಂಡು ಕುಡಿಬಹುದು. ಸೊ ಅದನ್ನ ದಿನಕ್ಕೊಂದೆರಡು ಸಲ ಕುಡಿದ್ರೆ ಈ ಒಳಜ್ವರ ಏನಿರುತ್ತಲ್ಲ ಅದು ಕಂಪ್ಲೀಟ್ ಆಗಿ ಹೋಗತ್ತೆ. ನಾನು ಈಗ ರೀಸೆಂಟ್ ಆಗಿ ಕೂಡ ಮಾಡ್ಕೊಂಡಿದ್ದೆ. ಅಂದ್ರೆ ನನಗೆ ಒಂಥರ ಸಂಜೆ ಆದ ತಕ್ಷಣ ಆ ಥರ ಫೀಲ್ ಆಗ್ತಾ ಇತ್ತು. ಸೊ ಸಂಜೆ ಮಾಡ್ಕೊಂಡೆ, ರಾತ್ರಿ ಮಲಗಬೇಕಿದ್ರೆ ಕುಡ್ದೆ, ಮತ್ತೆ ಬೆಳಗ್ಗೆ ಕುಡ್ದೆ. ಕಂಪ್ಲೀಟ್ ಆಗಿ ಆ ಥರ ಒಳ ಜ್ವರ ಏನು ಫೀಲ್ ಆಗ್ತಿತ್ತು ಒಂಥರ ರಿಲ್ಯಾಕ್ಸ್, ಆರಾಮಾಯಿತು. ಸೊ ಇದೆಲ್ಲ ನಾವು ಮನೆಯಲ್ಲಿ ಮಾಡುವಂತಹ ಕೆಲವೊಂದಿಷ್ಟು ಟಿಪ್ಸು. ಸೊ ನನಗೆ ಗೊತ್ತಿರುವಂತಹ ಸಣ್ಣ ಪುಟ್ಟ ಟಿಪ್ಸನ್ನು ಹೇಳಿದ್ದೀನಿ. ಹಾಗೆಯೇ ನಾವು ಹೆಲ್ದಿ ಆಗಿರಬೇಕು ಅಥವಾ ಆ್ಯಕ್ಟಿವ್ ಆಗಿರಬೇಕು ಅಂದರೆ ನಮ್ಮ ಇಮ್ಯೂನ್ ಸಿಸ್ಟಮ್ ಸಪೋರ್ಟ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಹೆಲ್ದಿ ಫುಡ್, ರೆಗ್ಯುಲರ್ ಎಕ್ಸಸೈಸ್, ಹಾಗೆಯೇ ಸ್ಟ್ರೆಸ್ ಫ್ರೀ ಆಗಿ ಇರೋದು, ಒಳ್ಳೆ ನಿದ್ರೆಯಿಂದ ನಮ್ಮ ಆರೋಗ್ಯನ ಕೂಡ ಕಾಪಾಡ್ಕೋಬೋದು, ಹಾಗೆ ಇಮ್ಯುನಿಟಿನ ಕೂಡ ಬೂಸ್ಟ್ ಮಾಡ್ಕೊಳ್ಬೋದು. ಸೊ ಎಲ್ರಿಗೂ ಏನೋ ಒಂದು ಚಿಕ್ಕ ಸಜೆಷನ್ಸ್ ಅಥವಾ ಸಜೆಷನ್ ಅನ್ನೋದಕ್ಕಿಂತ ತಿಳುವಳಿಕೆ ಅಂತ ಹೇಳ್ಬೋದು ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ವ್ಲಾಗ್ ಒಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.